Ekalavya mahabharathದಲ್ಲಿ ಎಂದಿಗೂ ಮರೆಯಲಾಗದ ಅಪ್ರತಿಮ ಬಿಲ್ಲುಗಾರ. ಕೇವಲ ಗುರು ದ್ರೋಣರ ಒಂದು ಮೂರ್ತಿಯ ಮುಂದೆ ಕುಳಿತು ಬಿಲ್ವಿದ್ಯೆಯನ್ನು ಕಲಿತು ಸಾಧನೆಗೆ ಏಕಾಗ್ರತೆ ಎಷ್ಟು ಮುಖ್ಯ ಅಂತ ಇಡೀ ಜಗತ್ತಿಗೆ ಸಾರಿದ ಮಹಾನ್ ಯೋಧ. ಆದರೆ ಗುರುದಕ್ಷಿಣೆಗಾಗಿ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟ Ekalavya ಮುಂದೇನಾದ? ಧರ್ಮ ಸಂಸ್ಥಾಪಕನಾಗಿ ಭೂಮಿಗೆ ಬಂದಿದ್ದ ಶ್ರೀಕೃಷ್ಣ ಏಕಲವ್ಯನನ್ನು ಸಂಹರಿಸಿದ್ದೇಕೆ? ಬನ್ನಿ, ಇಂದು ಬಹಳಷ್ಟು ಜನರಿಗೆ ಗೊತ್ತಿಲ್ಲದ mahabharathದ ಒಂದು untold ಸ್ಟೋರಿಯ ಬಗ್ಗೆ ತಿಳಿದುಕೊಳ್ಳುವ. ನಮಸ್ತೆ ಸ್ನೇಹಿತರೆ, Info Vega ಚಾನಲ್ಗೆ ಸ್ವಾಗತ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ಇತಿಹಾಸದಲ್ಲಿ ಮರೆಯಾದ ಕತೆಗಳ ಬಗ್ಗೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳುವ. mahabharathದ ಪಾಂಡವರು ಹಾಗೆ ಕೌರವರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಪಾಂಡವರಿಗೆ ಹಾಗೆ ಕೌರವರಿಗೆ ಎಲ್ಲ ತರಹದ ವಿದ್ಯೆ ಕಲಿಸಿದ್ದು ಬೇರೆ ಯಾರೂ ಅಲ್ಲ, ಅದು ಗುರು ದ್ರೋಣಾಚಾರ್ಯರು. ದ್ರುಪದನ ಆಸ್ಥಾನದಲ್ಲಿ ಅವಮಾನ ಮಾಡಿಸಿಕೊಂಡು ಗುರು ದ್ರೋಣಾಚಾರ್ಯರು ಮುಂದೆ ಹಸ್ತಿನಾಪುರಕ್ಕೆ ಬರ್ತಾರೆ. ಇಲ್ಲಿ ವಿದ್ಯೆ ಕಲಿಸುವುದಾಗಿ ಕೇಳಿಕೊಳ್ತಾರೆ. ಮುಂದೆ ಆಗಿನ ಕಾಲದ ಗುರು ಪದ್ಧತಿಯ ಅನುಸಾರವಾಗಿ ರಾಜಕುಮಾರರು ಕಾಡಿನ ಮಧ್ಯೆ ಯಾವುದೇ ಸೌಕರ್ಯವಿಲ್ಲದ ಹಾಗೆ ವಿದ್ಯೆ ಕಲಿಯಲು ಹೋಗ್ತಾರೆ. ಕೆಲವು ದಿನಗಳ ನಂತರ ಪ್ರತಿಯೊಬ್ಬ ಕೌರವವಾಗಲಿ ಪಾಂಡವನಾಗಲಿ ಒಂದೊಂದು ವಿದ್ಯೆಯಲ್ಲಿ ಪರಿಣಿತರಾಗ್ತಾ ಹೋಗ್ತಾ ಇರ್ತಾರೆ. ಅದರಲ್ಲೂ ಅರ್ಜುನನನ್ನ ಕಂಡ್ರೆ ದ್ರೋಣರಿಗೆ ಅದೇನೋ ಒಲವು. ಅವನ ಶ್ರದ್ಧೆ ಹಾಗೆ ಅವನ ಬಿಲ್ವಿದ್ಯೆ ಕಲೆಗಳು ಗುರು ದ್ರೋಣರಿಗೆ ತುಂಬ ಆಶ್ಚರ್ಯನ ಮೂಡಿಸಿರ್ತವೆ. ಇನ್ನು Ekalavya ಯಾರು ಅಂತ ತುಂಬ ಜನರಿಗೆ ಗೊತ್ತಿಲ್ಲ. Ekalavya ನಿಷಾದ ವಂಶದ ಕುವರನಾಗಿದ್ದ. ನಿಷಾದ ವಂಶ ಅಂತಂದರೆ ಈಗಿನ ಕಾಲಮಾನದಲ್ಲಿ ಬೇಡ ಅಥವಾ ವಾಲ್ಮೀಕಿ ವಂಶ ಅಂತ ಹೇಳ್ಬೋದು. ನಿಷಾದ ವಂಶದ ಮುಖ್ಯಸ್ಥನಾಗಿ ಹಿರಣ್ಯಧನು ಅಂತ ಇರ್ತಾನೆ. ಅವನು ಏಕಲವ್ಯನ ತಂದೆಯಾಗಿರ್ತಾರೆ. ಹಾಗೆ ತಾಯಿ ಸುಲೇಖ ಅಂತ. ಇನ್ನು ಏಕಲವ್ಯನಿಗೆ ಬಾಲ್ಯದಿಂದಲೇ ಬಿಲ್ವಿದ್ಯೆಯ ಬಗ್ಗೆ ತುಂಬ ಆಸಕ್ತಿ ಮೂಡಿರುತ್ತೆ. ಇನ್ನು ಗಿರಿಜನ ಪಂಗಡಕ್ಕೆ ಸೇರಿದ ಇವರು ಬಿಲ್ವಿದ್ಯೆಯನ್ನು ಏಕೆ ಕಲಿತಿದ್ರು ಅಂತ ಯೋಚಿಸ್ತಿದ್ದೀರಾ? ಮೊದಲೇ ತಿಳಿಸಿದ ಹಾಗೆ ಇವರುಗಳು ಇರೋದು ಕಾಡಿನ ಮಧ್ಯದಲ್ಲಿ. ಇಲ್ಲಿ ವನ್ಯಜೀವಿಗಳ ಆಕ್ರಮಣ ನಡೀತಾ ಇರುತ್ತೆ. ಹಾಗೆ ಬೇರೆಯವರು ತಮ್ಮ ಮೇಲೆ ದಾಳಿ ಮಾಡಿದಾಗ ತಮ್ಮ ಆತ್ಮರಕ್ಷಣೆಗಾಗಿ ಇವರು ಬಿಲ್ವಿದ್ಯೆಯನ್ನು ಕಲಿತಿದ್ರು. ಇನ್ನು ಏಕಲವ್ಯನ ತಂದೆ ಹಿರಣ್ಯಧನು ಜರಾಸಂಧನ ಸಾಮಂತನಾಗಿದ್ದ. ಜರಾಸಂಧ mahabharathದ ಒಬ್ಬ ನಿಷ್ಕೃಷ್ಟ ವ್ಯಕ್ತಿಗಳಲ್ಲಿ ಒಬ್ಬ. ಜರಾಸಂಧನು ಒಬ್ಬ ಅಜ್ಞಾನಿಯೂ ಅಧರ್ಮಿಯೂ ಆಗಿದ್ದ. ಶ್ರೀಕೃಷ್ಣ ಕಂಸನ ವಧೆ ಮಾಡಿದ ಮೇಲೆ ಜರಾಸಂಧನು ಕೃಷ್ಣನ ಮೇಲೆ ಹಗೆ ತೀರಿಸಿಕೊಳ್ಳೋಕೆ ಮುಂದಾಗ್ತಾನೆ. ಏಕೆಂದರೆ ಕಂಸ ಮತ್ತು ಜರಾಸಂಧ ಆಪ್ತ ಸ್ನೇಹಿತರಾಗಿದ್ದರು. ಮುಂದೆ ಶ್ರೀಕೃಷ್ಣನ ಆಜ್ಞೆಯ ಅನುಸಾರವಾಗಿ ಭೀಮ ಜರಾಸಂಧನ ಎರಡು ಕಾಲುಗಳನ್ನು ಕತ್ತರಿಸಿ ಬೇರೆ ಬೇರೆ ದಿಕ್ಕುಗಳಲ್ಲಿ ಎಸಿತಾನೆ. ಜರಾಸಂಧನ ಸಂಹಾರ ಆಗುತ್ತೆ. ಏಕಲವ್ಯನ ತಂದೆ ಹಿರಣ್ಯಧನು ಪ್ರಾರಂಭದಲ್ಲಿ ಏಕಲವ್ಯನಿಗೆ ಬಿಲ್ವಿದ್ಯೆ ಕಲಿಸಲು ಮುಂದಾಗ್ತಾರೆ. ಜರಾಸಂಧನ ಸಾಮಂತನಾಗಿದ್ದ ಹಿರಣ್ಯಧನು ಅವನ ಜೊತೆ ಕೂಡಿ ಒಂದು ಯುದ್ಧ ಮಾಡುವಾಗ ವೀರ ಮರಣವನ್ನು ಅಪ್ತಾನೆ. ತಂದೆಯ ಮರಣದ ನಂತರ ಕುಟುಂಬ ಹಾಗೆ ಇಡೀ ಜನಾಂಗದ ಜವಾಬ್ದಾರಿ ಏಕಲವ್ಯನ ಮೇಲೆ ಬೀಳುತ್ತೆ. ಆದರೆ ಇಂಥ ದೊಡ್ಡ ಜವಾಬ್ದಾರಿಗೆ Ekalavya ಇನ್ನೂ ತಯಾರಾಗಿರಲಿಲ್ಲ. ತಯಾರಿ ಅಂತಂದರೆ ಶಸ್ತ್ರಾಸ್ತ್ರಗಳಲ್ಲಿ ನೈಪುಣ್ಯತೆ, ಶಾಸ್ತ್ರವಿದ್ಯೆಗಳಲ್ಲಿ ಜಾಣ್ಮೆ ಏಕಲವ್ಯನಲ್ಲಿ ಇನ್ನೂ ಇರಲಿಲ್ಲ. ಅದಕ್ಕಾಗಿ ಒಬ್ಬ ಒಳ್ಳೆ ಗುರುವಿನ ಅನ್ವೇಷಣೆಗೆ Ekalavya ಮುಂದಾಗ್ತಾನೆ.
ಮುಂದೆ ಮಹಾನ್ ಮೇಧಾವಿ ಪರಶುರಾಮನ ಶಿಷ್ಯ ದ್ರೋಣಾಚಾರ್ಯರ ಬಗ್ಗೆ Ekalavya ನಿಗೆ ಗೊತ್ತಾಗುತ್ತೆ. ಹೀಗೆ ಮುಂದೆ ದ್ರೋಣರ ಬಳಿ ಹೋಗಿ ತನ್ನನ್ನು ಶಿಷ್ಯನಾಗಿ ಸ್ವೀಕರಿಸಲು Ekalavya ಕೇಳಿಕೊಳ್ತಾನೆ. ಅಷ್ಟರಲ್ಲಾಗಲೇ ಕುರುವಂಶದ ಕೌರವರಿಗೆ ಹಾಗೆ ಪಾಂಡವರಿಗೆ ಸಕಲ ವಿದ್ಯೆ ಕಲಿಸುವ ಜವಾಬ್ದಾರಿಯನ್ನ ಗುರು ದ್ರೋಣಾಚಾರ್ಯರು ಹೊತ್ತಿರ್ತಾರೆ. ಅದಕ್ಕಾಗಿ ಗುರು ದ್ರೋಣಾಚಾರ್ಯರು Ekalavya ನನ್ನ ಶಿಷ್ಯನಾಗಿ ಸ್ವೀಕರಿಸಲು ನಿರಾಕರಿಸ್ತಾರೆ. ಗುರು ದ್ರೋಣಾಚಾರ್ಯರ ನಿರಾಕರಣೆಯನ್ನು ಛಲದಿಂದ ತೆಗೆದುಕೊಂಡ Ekalavya ಗುರು ದ್ರೋಣರ ಒಂದು ಮೂರ್ತಿ ಮಾಡಿಕೊಂಡು ಕಾಡಿನ ಮಧ್ಯದಲ್ಲಿ ಶಸ್ತ್ರಾಭ್ಯಾಸ ಮಾಡಲು ಮುಂದಾಗ್ತಾನೆ. ಕೆಲವು ವರ್ಷಗಳ ನಂತರ ಗುರು ದ್ರೋಣಾಚಾರ್ಯರು ರಾಜ್ಯಕುಲದ ಶಿಷ್ಯರೊಂದಿಗೆ ಬೇಟೆ ಕಲಿಸಲು Ekalavya ಅಭ್ಯಾಸ ಮಾಡುತ್ತಿದ್ದ ಕಾಡಿಗೆ ಬರ್ತಾರೆ. ಅವರ ಜೊತೆ ಜೊತೆಗೆ ಒಂದು ನಾಯಿ ಕೂಡ ಬಂದಿರುತ್ತೆ. ದೂರದಲ್ಲಿ ಏಕಾಗ್ರ ಚಿತ್ತದಿಂದ ಯುದ್ಧಾಭ್ಯಾಸ ಮಾಡುತ್ತಿದ್ದ Ekalavya ನನ್ನು ನೋಡಿದ ಆ ನಾಯಿ ಬೊಗಳೋಕೆ ಶುರು ಮಾಡುತ್ತೆ. Ekalavya ಅದೆಲ್ಲೋ ದೂರದಿಂದ ನಾಯಿಯ ಬೊಗಳುವಿಕೆ ಶಬ್ದ ಬರ್ತಿದ್ದ ಕಡೆಗೆ ಕೆಲವು ಬಾಣಗಳನ್ನು ಬಿಡ್ತಾನೆ. ಆ ಬಾಣಗಳು ನಾಯಿಯ ಬಾಯಿಗೆ ಬಂದು ಬೀಳ್ತವೆ. ಮುಂದೆ ಆ ನಾಯಿ ಗುರು ದ್ರೋಣಾಚಾರ್ಯರ ಬಳಿ ಹೋಗುತ್ತೆ. ಇಲ್ಲಿ ಶಬ್ದವೇದಿ ಕಲಿತ ಅದ್ಯಾವ ವ್ಯಕ್ತಿ ಹೀಗೆ ಬಾಣ ಪ್ರಯೋಗ ಮಾಡಿದ್ದಾನೆ ಅಂತ ತಿಳ್ಕೊಳ್ಳೋಕೆ ಗುರು ದ್ರೋಣಾಚಾರ್ಯರು ಮುಂದಾಗ್ತಾರೆ. ಮುಂದೆ Ekalavya ನನ್ನು ನೋಡಿದ ಗುರು ದ್ರೋಣಾಚಾರ್ಯರು ತುಂಬ ಖುಷಿ ಪಡ್ತಾರೆ. ಆದರೆ ಹಸ್ತಿನಾಪುರಕ್ಕೆ ಬಂದು ರಾಜಶಿಷ್ಯರನ್ನ ಶ್ರೇಷ್ಠ ಕ್ಷತ್ರಿಯರನ್ನಾಗಿ ಮಾಡ್ತೀನಿ ಅಂತ ಮಾಡಿದ್ದ ಪ್ರಮಾಣ ದ್ರೋಣರಿಗೆ ನೆನಪಾಗುತ್ತೆ. ಅದರಲ್ಲೂ ಪ್ರಿಯ ಶಿಷ್ಯ ಅರ್ಜುನನಿಗಿಂತ ಇವನು ಕೌಶಲ್ಯ ತುಂಬ ಹೆಚ್ಚಾಗಿದೆ ಅಂತ ದ್ರೋಣರಿಗೆ ಅನಿಸತೊಡಗುತ್ತೆ. ಇವೆಲ್ಲ ಕಾರಣಗಳಿಂದ ಗುರು ದ್ರೋಣಾಚಾರ್ಯರು Ekalavya ನಲ್ಲಿ ಹೆಬ್ಬೆರಳನ್ನ ಗುರುದಕ್ಷಿಣೆಯಾಗಿ ಕೊಡಲು ಕೇಳಿಕೊಳ್ತಾರೆ. ಒಂದೂ ಕ್ಷಣ ಯೋಚಿಸದ Ekalavya ತನ್ನ ಹೆಬ್ಬೆರಳನ್ನ ತನ್ನ ಬಳಿಯಿದ್ದ ಒಂದು ಆಯುಧದಿಂದ ಕತ್ತರಿಸಿ ಗುರು ದ್ರೋಣಾಚಾರ್ಯರಿಗೆ ಕೊಡ್ತಾನೆ. ಆದರೆ ಹೆಬ್ಬೆರಳನ್ನೇ ಗುರು ದ್ರೋಣಾಚಾರ್ಯರು ಯಾಕೆ ಕೇಳಿದ್ರು ಅಂತ ಯೋಚಿಸ್ತಿದ್ದೀರಾ? ಒಬ್ಬ ಬಿಲ್ಲುಗಾರನಿಗೆ ಬಾಣ ಬಿಡಲು ಹೆಬ್ಬೆರಳು ತುಂಬ ಅತ್ಯವಶ್ಯಕವಾಗಿರುತ್ತೆ ಅಂತ ಗುರು ದ್ರೋಣಾಚಾರ್ಯರಿಗೆ ಗೊತ್ತಿರುತ್ತೆ. ಅದೇ ಕಾರಣಕ್ಕೆ ಗುರು ದ್ರೋಣಾಚಾರ್ಯರು Ekalavya ನಲ್ಲಿ ಹೆಬ್ಬೆರಳನ್ನ ಗುರುದಕ್ಷಿಣೆಯಾಗಿ ಪಡೆದುಕೊಳ್ತಾರೆ. ಎಲ್ಲರಿಗೂ Ekalavya ನ ಬಗ್ಗೆ ಇಲ್ಲಿಯ ತನಕ ಗೊತ್ತೇ ಇದೆ. ಆದರೆ ಮುಂದೆ Ekalavya ಏನಾದ ಬನ್ನಿ ತಿಳಿಯೋಣ. Ekalavya ಮುಂದೆ ತನ್ನ ನಾಲ್ಕು ಬೆರಳನ್ನು ಬಳಸಿಕೊಂಡು ಮತ್ತೆ ಬಿಲ್ವಿದ್ಯೆ ಕಲಿಯೋಕೆ ಮುಂದಾಗ್ತಾನೆ. ಅದರಲ್ಲೂ ಕೂಡ ನೈಪುಣ್ಯತನ ಹೊಂದ್ತಾನೆ. Ekalavya ಮುಂದೆ ತನ್ನ ತಂದೆಯ ಹಾಗೆ ಜರಾಸಂಧನ ಸೈನ್ಯಕ್ಕೆ ಸಹಾಯ ಮಾಡಲು ಮುಂದಾದ. Ekalavya ಕೃಷ್ಣನ ವಂಶವಾದ ಯಾದವರ ಜೊತೆ ಯುದ್ಧ ಬಂದಾಗ ಎಲ್ಲ ಯಾದವರ ಸೈನ್ಯವನ್ನ ಸೋಲಿಸ್ತಿರ್ತಾನೆ. ಯಾಕಂದ್ರೆ ಅವನಲ್ಲಿ ಅಷ್ಟೊಂದು ವಿದ್ಯೆ ಕೌಶಲ್ಯ ಅದಾಗಲೇ ಬಂದಿರುತ್ತೆ. ಇದೆಲ್ಲವನ್ನ ಅರ್ತಿದ್ದ ಶ್ರೀಕೃಷ್ಣ Ekalavya ನನ್ನ ಎದುರಿಸಲು ಯುದ್ಧರಂಗಕ್ಕೆ ತಾನೇ ಬರ್ತಾನೆ. ಕೆಲವು ಸಮಯದ ತನಕ Ekalavya ಕೃಷ್ಣನೊಂದಿಗೆ ಯುದ್ಧರಂಗದಲ್ಲಿ ಹೋರಾಡ್ತಾನೆ. ಆದರೆ ಕೃಷ್ಣನನ್ನು ಸೋಲಿಸಲು ಸಾಧ್ಯವಾಗದ Ekalavya ಮುಂದೆ ಸೋಲೊಪ್ಪಿಕೊಂಡು ಕೃಷ್ಣನಿಂದ ಸಂಹಾರ ಆಗ್ತಾನೆ. ಜಗನ್ನಾಟಕ ಸೂತ್ರನಾದ ಕೃಷ್ಣನಿಗೆ ಇವನ ಅಂತ್ಯ ಅಗತ್ಯವಾಗಿರುತ್ತೆ ಅಂತ ತಿಳಿದಿರುತ್ತೆ. ಏಕೆಂದರೆ ಇದೇ ನಿಷಾದ ವಂಶ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಸಹಾಯಕ್ಕೆ ಮುಂದೆ ಬರ್ತಾರೆ. ಒಂದು ವೇಳೆ ಕೃಷ್ಣ Ekalavya ನನ್ನ ಸಂಹಾರ ಮಾಡದೇ ಹೋಗಿದ್ದಲ್ಲಿ ಇದೇ Ekalavya ಪಾಂಡವರ ವಿರುದ್ಧ ಹೋರಾಟ ಮಾಡ್ತಿದ್ದ.
ಇದೆಲ್ಲವನ್ನ ಮೊದಲೇ ಅರಿತಿದ್ದ ಶ್ರೀಕೃಷ್ಣ Ekalavya ನ ಸಂಹಾರ ತುಂಬ ಅವಶ್ಯಕ ಅಂತ ಮೊದಲೇ ಗೊತ್ತಿರುತ್ತೆ. ಆದರೆ ಗುರುವಿಲ್ಲದೆಯೂ ಅವರ ಮೇಲಿನ ಶ್ರದ್ಧೆ ಮಾತ್ರದಿಂದಲೇ ಒಬ್ಬ ಮಹಾನ್ ಬಿಲ್ಲುಗಾರನಾದ Ekalavya ಭಾರತದ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾದ ವ್ಯಕ್ತಿಯಾದ. ಸ್ನೇಹಿತರೆ, ಇತಿಹಾಸದಲ್ಲಿ ಮರೆಯಾದ ಇಂತಹದೇ ಇನ್ನೂ ಹಲವಾರು ಮಹಾನ್ ವ್ಯಕ್ತಿಗಳ ಕತೆಗಳ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಹೋದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದೆ ಇಂತಹದೇ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.